ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ವಿಶೇಷವಾಗಿ ನೋಡಿ, ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಇದೊಂದು ಮನಿ ಮ್ಯಾಜಿಕ್ ಬಾಲ್ ಅನ್ನ ರೆಡಿ ಮಾಡಿ ಇಡುವಂತಹ ವಿಧಾನ ನಾನು ಇವತ್ತಿನ ನೇರ ಪ್ರಸಾರದಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಉತ್ತರ ದಿಕ್ಕು, ಕುಬೇರ, ಲಕ್ಷ್ಮಿ ಈ ರೀತಿಯಾದಂತಹ ಸಂಪತ್ತಿಗೆ ಅತಿ ಶ್ರೇಷ್ಠವಾದ ದಿಕ್ಕು. ಆ ದಿಕ್ಕಿನಲ್ಲಿ ನೀವೇನಾದ್ರೂ ನಾನು ಹೇಳಿದ ರೀತಿಯ ಒಂದು ಮ್ಯಾಜಿಕ್ ಮನಿ ಬಾಲ್ ಅನ್ನ ಮಾಡಿ ಇಟ್ಟು ನೋಡಿ 41 ದಿವಸ. ಅದನ್ನ ಹೇಗೆ ಮಾಡಬೇಕು, ಯಾವ ರೀತಿ ಅದರಿಂದ ಪ್ರಯೋಜನ ಪಡಿಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದನ್ನ ನಾವು ಯಾಕಾಗಿ ಮಾಡಬೇಕು ಅಂತಂದ್ರೆ, ಸಾಕಷ್ಟು ಜನ ವೀಕ್ಷಕರು ಒತ್ತಾಯ ಮಾಡಿದ್ರು, ಒಂದು ಫೋನ್ ಕರೆಯ ಮುಖಾಂತರ ಇರಬಹುದು ಅಥವಾ ಕಮೆಂಟ್ಗಳ ಮುಖಾಂತರ ಇರಬಹುದು, ಗುರುಗಳೇ ನಾವು ತುಂಬಾ ಕಷ್ಟಪಟ್ಟು ದುಡಿತೀವಿ, ಆದ್ರೆ ಹಣ ಹಿಂಗ್ ಬರುತ್ತೆ ಹಂಗ್ ಹೋಗುತ್ತೆ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಬಹಳ ಸಾಲ ಆಗ್ತಾ ಇದೆ, ಸಾಲ ತೀರ್ಸೋದಕ್ಕಾಗ್ತಾ ಇಲ್ಲ, ಒಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಮತ್ತು ಫೋನ್ ಕರೆ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು. ನಿಮ್ಮೆಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಈ ಉಚಿತ ರೆಮಿಡಿಯಿಂದ ಆರ್ಥಿಕ ಸಂಕಷ್ಟ ದೂರ ಆಗ್ಲಿ, ಸಾಲ ತೀರ್ಲಿ, ನಿಮ್ಮ ಕೈಯಲ್ಲಿ ಹಣ ಉಳಿಲಿ ಅನ್ನೋ ಉದ್ದೇಶದಿಂದ ಒಂದು ಚಮತ್ಕಾರಿ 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 ಉಚಿತವಾದಂತ ರೆಮಿಡಿಯನ್ನ ತಗೊಂಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ ಮನಿ ಮ್ಯಾಜಿಕ್ ಬಾಲ್. ನೋಡಿ, ತೋರಿಸ್ತಾ ಇದ್ದೀನಿ. ಈ ಒಂದು ಮನಿ ಮ್ಯಾಜಿಕ್ ಬಾಲ್ ರೆಡಿ ಮಾಡೋದಕ್ಕೆ ನಮಗೆ ಬೇಕಾಗಿರುವಂತದ್ದು ಕೇವಲ ಕೇವಲ ಒಂದು ಗಾಜಿನ ಬಟ್ಲು ಮಾತ್ರ. ಒಂದು ಗಾಜಿನ ಬಟ್ಲು ಇದ್ರೆ ಸಾಕು. ಅದರಲ್ಲಿ ತುಂಬಾ ನೀರನ್ನ ತುಂಬಿಕೊಳ್ಳಿ. ತುಂಬ್ಕೊಂಡ್ಬಿಟ್ಟು ಇದನ್ನ ಯಾವ ದಿವಸದಿಂದ ಶುರು ಮಾಡ್ಬೋದು ಗುರುಗಳೇ ಅಂತೀರಾ? ಶುಕ್ರವಾರ ದಿವಸದಿಂದ ಶುರು ಮಾಡಿ. ನಾಳೆ ಶುಕ್ರವಾರ ಇದೆ ನೋಡಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡಿ, ಪರವಾಗಿಲ್ಲ. ಅಕಸ್ಮಾತ್ ನೀವು ಈ ವಿಡಿಯೋವನ್ನ ಲೇಟ್ ಆಗಿ ನೋಡಿದ್ರೆ ಶುಕ್ರವಾರ ಬರೋವರೆಗೂ ಕಾಯ್ದು ಬಿಟ್ಟು ಯಾವಾಗ ಶುಕ್ರವಾರ ಬರುತ್ತೆ ಅವತ್ತಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಏನೇನ್ ಬೇಕು ಇದಕ್ಕೆ? ಒಂದು ಗಾಜಿನ ಬಟ್ಲು. ಗಾಜಿನ ಬಟ್ಲು ತುಂಬಾ ನೀರು ತುಂಬಿಸ್ಕೊಳ್ಳಿ. ಯಾವ ಟೈಮಲ್ಲಿ ಮಾಡಬೇಕು? ಸೂರ್ಯ ಇರುವ ಸಮಯದಲ್ಲಿ ಮಾಡಬೇಕು. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ಯಾವಾಗಾದ್ರೂ ಮಾಡ್ಕೊಳ್ಳಿ.
ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, ಮೂರು ಕಾಲ ತಪ್ಪಿಸ್ಬಿಟ್ಟು ಮಾಡ್ಕೊಳ್ಳಿ. ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಯಾವಾಗಿರುತ್ತೆ ಕ್ಯಾಲೆಂಡರ್ ಅಲ್ಲಿ ಬರ್ದಿರ್ತಾರೆ. ಶುಕ್ರವಾರ ಪ್ರತಿ ದಿವಸನೂ ಬರ್ದಿರ್ತಾರೆ. ಅದರಲ್ಲಿ ಶುಕ್ರವಾರ ನೋಡ್ಕೊಳ್ಳಿ, ರಾಹುಕಾಲ ಯಾವಾಗಿದೆ, ಗುಳಿಕ ಕಾಲ ಯಾವಾಗಿದೆ, ಯಮಗಂಡ ಕಾಲ ಯಾವಾಗಿದೆ. ತಪ್ಪಿಸ್ಬಿಟ್ಟು ಏನ್ ಮಾಡಿ ಅಂದ್ರೆ ಒಂದು ಗಾಜಿನ ಬಟ್ಲು ತಗೊಳ್ಳಿ, ನೀರು ತುಂಬಿಸ್ಕೊಳ್ಳಿ ಅದ್ರ ತುಂಬ. ಅದರ ಒಳಗಡೆ ಏನ್ ಮಾಡಿ ಅಂತಂದ್ರೆ ಯಾವ್ದಾದ್ರೂ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಯಾವ್ದಾದ್ರೂ ಸರಿ. ನೋಡಿ ಇಲ್ಲಿ ಕಾಯಿನ್ಸ್ ಕಾಣಿಸ್ತಾ ಇದೆಯಲ್ಲ, ಎಣಸ್ಬಿಟ್ಟು ಒಂದು 5 ಕಾಯಿನ್ ಹಾಕಿ. ನೋಡಿ ಇಲ್ಲಿ ಒಂದನೇ ಕಾಯಿನ್ ಹಾಕ್ತಾ ಇದ್ದೀನಿ 1, ಎರಡನೇ ಕಾಯಿನ್ ಹಾಕ್ತಾ ಇದ್ದೀನಿ 2, ಮೂರನೇ ಕಾಯಿನ್ ಹಾಕ್ತಾ ಇದ್ದೀನಿ 3, ನಾಲ್ಕನೇ ಕಾಯಿನ್ ಹಾಕ್ತಾ ಇದ್ದೀನಿ 4, ಐದನೇ ಕಾಯಿನ್ ಹಾಕ್ತಾ ಇದ್ದೀನಿ 5. ಅದು ಯಾವ್ದಾದ್ರೂ ಆಗ್ಲಿ, 1 ರೂಪಾಯಿ ಇದ್ದಿರ್ಲಿ, 2 ರೂಪಾಯಿ ಇದ್ದಿರ್ಲಿ, 5 ರೂಪಾಯಿ ಇದ್ದಿರ್ಲಿ, 10 ರೂಪಾಯಿ ಇದ್ದು ಯಾವ್ದಾದ್ರೂ ಸರಿ, 5 ಕಾಯಿನ್ಸ್ ಹಾಕ್ಬೇಕು ನೀರು ಒಳಗಡೆ ಗಾಜಿನ ಬಟ್ಲಲ್ಲಿ. ಇದನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ದೇವರ ಮನೆ ಮುಂದೆ ಕೂತಾದ್ರೂ ಸರಿ, ಮನೆಯ ಹಾಲ್ನಲ್ಲಾದ್ರೂ ಸರಿ, ನೆಲದ ಮೇಲೆ ಒಂದು ಚಾಪೆನೋ ಮಣೆನೋ ಹಾಕೊಂಡು ಕೂತ್ಕೊಳ್ಳಿ. ಗಾಜಿನ ಬಟ್ಲನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಮನಸ್ಸಲ್ಲಿ ಶ್ರೀಂ ಎನ್ನುವ ಬೀಜ ಮಂತ್ರವನ್ನ 108 ಬಾರಿ ಪಠಣೆ ಮಾಡ್ಕೊಂಡ್ಬಿಡಿ. ಶ್ರೀಂ ಶ್ರೀಂ ಬಾಯಿ ಬಿಟ್ಟು ಹೇಳೋ ಹಾಗಿಲ್ಲ, ಬೀಜ ಮಂತ್ರ ಮನಸ್ಸಲ್ಲಿ ಶ್ರೀಂ ಅಷ್ಟೇ, ಚಿಕ್ಕ ಮಂತ್ರ ಶ್ರೀಂ ಬೀಜ ಮಂತ್ರ. ಮಾತೆ ಮಹಾಲಕ್ಷ್ಮಿ ಇದು ತುಂಬಾ ಪವರ್ಫುಲ್ ಬೀಜ ಮಂತ್ರ. 108 ಸಾರಿ ಹೇಳ್ಕೊಂಡ್ಬಿಟ್ಟು ಫಸ್ಟ್ ಟೈಮ್ ಮಾತ್ರ ಹೇಳ್ಕೊಂಡು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಆರ್ಥಿಕ ಸಂಕಷ್ಟ ಏನಿದೆ ಮಾತೆ ಮಹಾಲಕ್ಷ್ಮಿಗೆ ಹೇಳಿ. ಕೈಯಲ್ಲಿ ದುಡ್ಡು ದುಡ್ಡು ನಿಲ್ತಾ ಇಲ್ಲ, ಹೀಗೆ ಸಾಲ ಆಗ್ತಾ ಇದೆ, ಅದರಿಂದ ನಾನು ಹೊರಗಡೆ ಬರಬೇಕು, ನನ್ನ ಸಂಕಷ್ಟ ತೀರ್ಬೇಕು ಅಂತ ಹೇಳಿ 41 ದಿನ ಈ ಗಾಜಿನ ಬಟ್ಲನ್ನ ಉತ್ತರ ದಿಕ್ಕಿನ ಗೋಡೆ, ಮನೆ ಒಳಗಡೆ, ಹೊರಗಡೆ ಇಡಬೇಡಿ, ಮನೆ ಒಳಗಡೆ ಉತ್ತರ ದಿಕ್ಕಿನ ಹಾಲಲ್ಲಿ ಇಡಿ, ಪರವಾಗಿಲ್ಲ, ಹಾಲಲ್ಲೇ ಇಟ್ಟರೆ ಬೆಸ್ಟು. ಇದನ್ನ ಉತ್ತರ ದಿಕ್ಕಿನ ಗೋಡೆಗೆ ಇದನ್ನ ಗಾಜಿನ ಬಟ್ಲು ಇಟ್ಬಿಟ್ಟು ಬಿಟ್ಟುಬಿಡಿ, ಅದನ್ನ ಯಾರಿಗೂ ಕಾಣದ ರೀತಿ ಇಟ್ಟುಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದರ ಒಳಗಿರುವ ನೀರನ್ನ ಗಿಡಕ್ಕೆ ಹಾಕ್ಬಿಟ್ಟು ಮತ್ತೆ ಹೊಸ ನೀರನ್ನ ತುಂಬಿಸ್ಬೇಕು. ಪ್ರತಿ ದಿನ ಈ ಗಾಜಿನ ಬಟ್ಲಲ್ಲಿ ಹೊಸ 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 ನೀರು ತುಂಬಿಸ್ಬೇಕು. ಹಳೆ ನೀರನ್ನ ನೀವು ಗಿಡಕ್ಕೆ ಹಾಕಿ ಹೊಸ ನೀರನ್ನ ಇದರಲ್ಲಿ ಇಟ್ಬಿಡಿ. ಕಾಯಿನ್ ಮಾತ್ರ ಚೇಂಜ್ ಮಾಡಬೇಡಿ. ಫಸ್ಟ್ ಡೇ ಇಟ್ಟಂತ ಕಾಯಿನು 41 ದಿವಸ ಅದರಲ್ಲೇ ಇರಬೇಕು. 42ನೇ ದಿನ ಏನ್ ಮಾಡಬೇಕು ಅಂತಂದ್ರೆ ಇದರಲ್ಲಿರುವಂತ ನೀರನ್ನ ಗಿಡಕ್ಕೆ ಹಾಕ್ಬಿಟ್ಟು ಆ ಕಾಯಿನ್ ಅನ್ನ ಶುದ್ಧವಾದ ಬಟ್ಟೆಯಲ್ಲಿ ಒರೆಸಿ ಲಕ್ಷ್ಮೀ ಪಾದಕ್ಕೆ ಟಚ್ ಮಾಡಿ ಅದನ್ನು ನಿಮ್ಮ ಪರ್ಸಲ್ಲಾದ್ರೂ ಇಟ್ಕೊಳ್ಳಿ ಕಾಯಿನ್ ಅನ್ನ, ಅಥವಾ ಹಣ ಇಡುವಂತ ಸ್ಥಳದಲ್ಲಾದ್ರೂ ಇಡಿ. ಇದರ ಒಳಗಿರುವಂತಹ ಕಾಯಿನ್ ಏನಿರುತ್ತೆ, ಉತ್ತರ ದಿಕ್ಕಿಗೆ ಇರುವಂತಹ ಬಟ್ಲಲ್ಲಿ ಇಟ್ಟಿರ್ತೀರಲ್ಲ, ಇವುಗಳು ಹಣ ಎಳೆಯುವಂತಹ ಮ್ಯಾಗ್ನೆಟ್ ಆಗಿ ಪರಿವರ್ತನೆ ಆಗುತ್ತೆ.
ಈ ಕಾಯಿನ್ಗಳೇ ನಿಮಗೆ ಸಾಲ ತೀರಿಸುವಂತ ಅಸ್ತ್ರ ಆಗತ್ತೆ. ಈ ಕಾಯಿನ್ಗಳೇ ನಿಮಗೆ ಹೊಸ ಅವಕಾಶಗಳನ್ನ ಹುಡುಕಿ ತರುವಂತಹ ಅವಕಾಶ, ಅದೃಷ್ಟ, ಭಾಗ್ಯದ ಬಾಗಿಲಾಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನ್ನಿಸಿದ್ರು ಕೂಡ ಅತ್ಯದ್ಭುತ ಪರಿವರ್ತನೆ, ಚಮತ್ಕಾರಿ ಬದಲಾವಣೆ ತರುವಂತಹ ಇಂಥ ರೆಮಿಡಿಯನ್ನ ಕೂಡ ಮಾಡದೇ ಇರೋದು ಬೇಡ. ಎರಡನ್ನೂ ಮಾಡಿ. ತುಂಬಾ ಪವರ್ಫುಲ್ ರೆಮಿಡಿ ಇದು. ನಂಬಿಕೆ, ಶ್ರದ್ಧೆ, ವಿಶ್ವಾಸ, ಭಕ್ತಿ ಇಟ್ಟು ಮಾಡಿ ನೋಡಿ. ₹1 ಖರ್ಚು ಮಾಡೋದು ಬೇಡ ಇದಕ್ಕೆ. ಮನೆಯಲ್ಲೇ ಗಾಜಿನ ಬಟ್ಲು ಸಿಗುತ್ತೆ, ನೀರು ಸಿಗುತ್ತೆ, ಕಾಯಿನ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಓನ್ಲಿ ಥಿಂಗ್ is, ಒಂದನೇ ದಿವಸ 108 ಬಾರಿ ಲಕ್ಷ್ಮೀ ಮಂತ್ರ ಹೇಳ್ಕೋಬೇಕು. ಪ್ರಾರ್ಥನೆ ಮಾಡ್ಕೊಂಡು, ಅಫರ್ಮೇಷನ್ ಮಾಡ್ಕೊಂಡು, ನನ್ನೆಲ್ಲ ಸಾಲ ತೀರ್ಲಿ, ಹಿಂಗಾಗ್ಲಿ ಹಂಗಾಗ್ಲಿ ಅಂತ ಹೇಳಿ, ಹಣಕಾಸಿನ ಬಗ್ಗೆ ಏನೋ ಸಮಸ್ಯೆ ಇದೆ ಎಲ್ಲ ತೀರ್ಲಿ ಅಂತ ಹೇಳ್ಬಿಟ್ಟು ಇದನ್ನ ಬಟ್ಲನ್ನ ಉತ್ತರ ದಿಕ್ಕಿಗೆ ಇಟ್ಬಿಡಿ. ಎವ್ರಿ ಡೇ ಮಾರ್ನಿಂಗ್ ಇವತ್ತಿಟ್ರಿ ಅಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಗಿಡದ ಕೆಳಗಡೆ ನೀರು ಹಾಕಿ, ಕಾಯಿನ್ ಅದರಲ್ಲೇ ಇರಲಿ, ಮತ್ತೆ ಹೊಸ ನೀರು ತುಂಬಿಸಿ ಬಿಟ್ಟು ಬಿಡಿ. ಈ ಕ್ರಮ ಮಾಡ್ಕೊಳ್ಳಿ. ಓನ್ಲಿ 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 41 ದಿವಸ ಸಮಯ ಕೊಡಿ ಸಾಕು. 42ನೇಯ ದಿನ ನೀವು ಕಮೆಂಟ್ ಅಲ್ಲಿ ಬರ್ದೇ ಬರ್ತೀರಾ, ಬಂದು ಕಮೆಂಟ್ ಮಾಡ್ತೀರಾ, ಗುರುಗಳೇ ನನಗೆ ಮನಿ ಮ್ಯಾಜಿಕ್ ಬಾಲ್ ತುಂಬಾ ಮ್ಯಾಜಿಕ್ ಆಗಿ ವರ್ಕ್ ಮಾಡಿದೆ, ನನಗೆ ತಕ್ಷಣದ ಹಣದ ಅವಶ್ಯಕತೆ ಇತ್ತು, ಹಣ ಬಂತು, ನನ್ನ ಸಾಲ ಇತ್ತು, ಸಾಲ ತೀರ್ತು, ನನ್ನ ಕೈಯಲ್ಲಿ ಹಣ ಉಳಿತಿರ್ಲಿಲ್ಲ, ಹಣ ಉಳಿತು, ಮೊದಲು ನನ್ನ ಒಂದು ಪರ್ಸು ವ್ಯಾನಿಟಿ ಬ್ಯಾಗ್ ಅಲ್ಲಿ ಒಂದು 100-200 ರೂಪಾಯಿ ಕೂಡ ಇರ್ತಿರ್ಲಿಲ್ಲ, ಈಗ ಸಾವಿರ ಸಾವಿರ ಹಣ ಇರ್ತಾ ಇದೆ. ಈ ರೀತಿಯಾದಂಥ ಪಾಸಿಟಿವ್ ಕಮೆಂಟ್ ಮಾಡ್ತೀರಾ. ಅಂತಹ ಅದ್ಭುತ ಟ್ರೈಡ್ ಟೆಸ್ಟೆಡ್ ರೆಮಿಡಿ ಇದು. ಇದನ್ನು ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಶ್ರೀಮನ್ ನಾರಾಯಣರ ಸಮೇತ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ, ಎಲ್ಲರ ಮೇಲೂ ಇರಲಿ. ಅದ್ಭುತವಾದಂಥ ರೆಮಿಡಿ ಕೊಟ್ಟಿದ್ದೀನಿ ವೀಕ್ಷಕರೇ. ಈ ವಿಡಿಯೋವನ್ನು ನೋಡಿ ನಿಮ್ಮ ಬಳಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ. ಪಾಪ ನಿಮ್ಮ ಸ್ನೇಹಿತರಿಗೂ ಬಳಗದವ್ರಿಗೂ ಕಷ್ಟ ಇರಬಹುದಲ್ವಾ, ನೆರೆಹೊರೆಯವ್ರಿಗೂ ಕಷ್ಟ ಇರಬಹುದಲ್ಲ, ಅವ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ಅವರು ಈ ವಿಡಿಯೋ ನೋಡ್ಲಿ, ಅವರು ಈ ಒಂದು ರೆಮಿಡಿ ಮಾಡಿಕೊಂಡು ಅವರು ಕೂಡ ಆರ್ಥಿಕವಾಗಿ ಚೇತರಿಕೆ ಕಂಡು ನಿಮಗೆ ಒಂದು thanks ಹೇಳ್ತಾರೆ. ಅದರ ಪುಣ್ಯದ ಫಲ ನಿಮಗೂ ಸಿಗುತ್ತೆ, ನಮಗೂ ಸಿಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಇಂತಹ ಅಪರೂಪದ ಚಮತ್ಕಾರಿ ರೆಮಿಡಿ ತಗೊಂಡು ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.